ಈ ರಾಷ್ಟ್ರೀಯ ದೇಶಭಕ್ತಿಯ ವಿಚಾರಧಾರೆಗೆ ಮಾರು ಹೋಗಿ ಆ ರಾಷ್ಟ್ರೀಯ ವಿಚಾರಧಾರೆಗೆ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಳ್ತೀವಿ ಅಂತೇಳಿ ಸಂಘದ ಪ್ರಚಾರಕರಾಗ್ತಾರೆ. ಅಂತಹ ವ್ಯಕ್ತಿಗಳನ್ನು ಅವರು ಸಂಘದ ಒಳಗಡೆ ತಗೊಳ್ತಾರೆ. ಅವರಿಗೆ ಒಂದೆರಡು ವರ್ಷದ ಒಳಗಡೆ ಅವರನ್ನು ಆ ಕಚೇರಿಯ ನೆಲ ಒರೆಸ್ಲಿಕ್ಕೆ, ಅಡುಗೆ ಮಾಡಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಕಕ್ಕಸ್ ತೊಳಿಲಿಕ್ಕೆ ಇಟ್ಕೊತಾರೆ. ಸಂಘದ ಈ ಎಲ್ಲ ವಿಚಾರಗಳ ನಿರ್ಣಾಯಕ ಒಂದು ಸ್ಥಾನ ಇರುತ್ತಲ್ಲ, ಅಂದರೆ ಏನು ಹೇಳ್ತೀವಿ ನಾವು, ಎಕ್ಸಿಕ್ಯೂಟಿವ್ ಪೋಸ್ಟ್. ಆ ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಯಾವುದೇ ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಅದರ್ ಕಮ್ಯುನಿಟೀಸ್ ಅಂದರೆ ಶೂದ್ರ ಜಾತಿಗೆ ಸೇರಿದಂಥವ್ರು ಎಲ್ಲೂ ಇರುವಂಥದ್ದು ನನ್ನ ಕಣ್ಣಿಗೆ ಇವತ್ತಿನವರೆಗೆ ಕಂಡಿಲ್ಲ.
ಈಗ ಅಲ್ಲಿಗೆ ಹೋಗ್ತಾರಲ್ಲ ಯುವಕರು, ಅದೇ ಆದಿವಾಸಿಗಳಿರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಅಥವಾ ಹಿಂದುಳಿದವರು ಇರ್ಬೋದು, ಇನ್ನೊಂದು ಯಾವುದೋ ಜಾತಿಯವರು ಇರ್ಬೋದು, ಅವ್ರಿಗೆ ಗೊತ್ತಾಗಲ್ವಾ ಅಂದರೆ ನಮ್ಮ ಮೇಲೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ, ನಮ್ಮನ್ನು ಬರೇ ಹಿಂಗೆ ಕಾಲಾಳುಗಳ ರೀತಿ ಬಳಸ್ಕೊಳ್ತಿದ್ದಾರೆ, ಕೆಲ್ಸಕ್ಕೆ ಬಳಸ್ಕೊಳ್ತಿದ್ದಾರೆ, ನಮ್ಮ ದೇಹಕ್ಕೆ ಕೆಲಸ ಕೊಡ್ತಿದ್ದಾರೆ ಹೊರತು ಮನಸ್ಸಿಗೆ ಅಥವಾ ತಲೆಗೆ ಕೆಲಸ ಕೊಡ್ತಿಲ್ಲ ಅನ್ನೋದು ಗೊತ್ತಾಗಲ್ವಾ?
ನೀವು ಗಮನಿಸಬೇಕು, ಈಗ ಸಂಘಟನೆ ಎಷ್ಟು ದೊಡ್ಡದಾಗಿ ಬೆಳೆದಿದೆ, ಆದರೆ ಎಷ್ಟು ಜನ ಪ್ರಚಾರಕರು ಈ ರೀತಿ ಸಂಘಟನೆಗೆ ಡೆಡಿಕೇಟ್ ಆಗಿ ಬಂದ್ರಲ್ಲ, ಅವ್ರು ಇವತ್ತು ಎಷ್ಟು ಜನ ವಿರೋಧಿಗಳಾಗಿದ್ದಾರೆ. ಆ ಲೆಕ್ಕ ಇದೆಯಲ್ಲ ನಮ್ಮ ಹತ್ರ, ಅದು ಲೆಕ್ಕ ಇದೆ ಅಂತೇಳಿದ್ರೆ ಇದೇ ಕಾರಣಕ್ಕೆ.
ಹಿಂದುಳಿದವ್ರನ್ನ ಅಥವಾ ಶೂದ್ರನ್ನ ಅಥವಾ ದಲಿತರನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಿಕ್ಕೆ RSS ಅವ್ರನ್ನ ಆಕರ್ಷಣೆ ಮಾಡಲಿಕ್ಕೆ ಯಾವ ತಂತ್ರವನ್ನು ಹೂಡುತ್ತೆ
ಬಾಬಾ ಸಾಹೇಬರನ್ನ ಅನುಸರಣೆ ಮಾಡೋರು ಬಾಬಾ ಸಾಹೇಬರ ಸಂವಿಧಾನವನ್ನು ಒಪ್ಪಬೇಕಾಗಿತ್ತಲ್ಲ, ಒಪ್ಪಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ.
ನೋಡಿ. RSS ಇಂದ ಅದೇ RSSನ ಅಂಗಸಂಸ್ಥೆಗಳು, ಈ ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ, ಇನ್ನೊಂದು ಇನ್ನೊಂದು ಇವೆಲ್ಲ ಇದಾವಲ್ಲ, ಇದರಲ್ಲಿ ಸಾವಿರಾರು ಜನ ಯುವಕರು ಭವಿಷ್ಯವನ್ನು ಹಾಳು ಮಾಡ್ಕೊಂಡಿದ್ದಾರೆ, ಕೇಸ್ ಹಾಕ್ಸ್ಕೊಂಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಈಗಲೂ ಕೂಡ ಕೋರ್ಟ್ಗಲ್ಲಿತ್ತಿದ್ದಾರೆ. ಹೇಳ್ಕೊಳ್ಳೋಕೆ ಕೆಲಸನೇ ಇಲ್ಲ, ಆದರೆ ಕೋರ್ಟ್ಗಲ್ಲಿತ್ತಿದ್ದಾರೆ. ಈ ಥರದೆಲ್ಲ ಸಮಸ್ಯೆ ಆಗ್ತಿದೆ. ಆದರೂ ಕೂಡ ಆ ಸಮುದಾಯದವರಿಗೆ ಅಥವಾ ಆ ಥರದ ಆ ಸಮುದಾಯದಿಂದ ಬಂದಂಥ ಯುವಕರಿಗೆ ಗೊತ್ತಾಗ್ತಾ ಇಲ್ವಾ RSS ಅಂದರೆ ಅಥವಾ RSSನ ಅಂಗಸಂಸ್ಥೆಗಳು ಅಂತಂದರೆ ಅವು ಅಪಾಯಕಾರಿ, ನಮ್ಮನ್ನು ಬಳಸಿ ಬಿಸಾಡ್ತವೆ ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇಲ್ವಾ? ನಮಸ್ಕಾರ, Vartha Bharati ವೀಕ್ಷಕರಿಗೆ ಈ RSS ಸರಣಿಗೆ ಸ್ವಾಗತ. ನಾನು ಧರಣೀಶ್ ಬೊಕ್ಕಿನಕೆರೆ. RSS ಬಗ್ಗೆ ಈಗ ಬಹಳ ಚರ್ಚೆ ಆಗ್ತಿದೆ, ಯಾಕೆಂದರೆ RSSಗೆ 100 ವರ್ಷ ಆಗಿದೆ. ನಾನಾ ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ನಾನು ಕೂಡ ಬೇರೆ ಬೇರೆಯವ್ರ ಜೊತೆಗೆ ಮಾತನಾಡ್ತಾ ಇದ್ದೀನಿ. ಇದರಲ್ಲಿ ಬಹಳ ಪ್ರಮುಖವಾಗಿ ಚರ್ಚೆ ಆಗ್ತಿರುವಂಥ ಒಂದು ಅಂಶ ಏನಪ್ಪ ಅಂತಂದರೆ, RSSನಲ್ಲಿ ಹಿಂದುಳಿದವರು, ಪರಿಶಿಷ್ಟ ಜಾತಿಯವರು, ಪಂಗಡದವರು, ಶೂದ್ರರು, ಆದಿವಾಸಿಗಳು, ಅಲ್ಪಸಂಖ್ಯಾತರು ಅಥವಾ ಮೈಕ್ರೋಸ್ಕೋಪಿಂಗ್ ಕಮ್ಯುನಿಟಿಯವರು, ಇವ್ರುಗಳ ಪಾತ್ರ ಏನು, ಅವ್ರಿಗೇನಲ್ಲಿ ಮಹತ್ವ ಇದೆ, ಅವ್ರಿಗೆ ಎಷ್ಟು ಕಿಮ್ಮತ್ತಿದೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಅಲ್ಪಸಂಖ್ಯಾತರನ್ನೇನು ಅವರೇನು ಪರಿಗಣಿಸಲ್ಲ, ಅಂದರೆ ಹೊರಗಡೆಯಿಂದ ಬೇರೆ ರೀತಿ ಟ್ರೀಟ್ ಮಾಡ್ತಾರೆ, ಅದನ್ನು ಹೇಳೋಣ.
ಒಟ್ಟಿನಲ್ಲಿ RSS ಇವರೆಲ್ಲರನ್ನ, ಈ ಅಲಕ್ಷಿತ ಸಮುದಾಯಗಳನ್ನು ಹೇಗೆ ದುಡಿಸ್ಕೊಳ್ತಾರೆ, ಬಳಸ್ಕೊಳ್ತಾರೆ ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಾ ಇದೆ. ಅದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ RSSನಲ್ಲೇ ಭಾಳ ವರ್ಷ ಇದ್ದು RSSನ ಆಳ ಅಗಲವನ್ನು ಅರಿತಿರುವಂತಹ ಹನುಮೇಗೌಡರಿದ್ದಾರೆ. ಅವ್ರ ಜೊತೆಗೆ ಮಾತಾಡ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ವಾರ್ತಾ ಭಾರತಿಯನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ ಹನುಮೇಗೌಡರ ಜೊತೆಗಿನ ಮಾತುಕತೆಯನ್ನು ಶುರು ಮಾಡ್ತೀನಿ. ಹನುಮೇಗೌಡರ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
RSS ನಾನು ಆಗಲೇ ಹೇಳ್ದಂಗೆ ಶೂದ್ರನ್ನ, ದಲಿತರನ್ನ, ಸಣ್ಣ ಪುಟ್ಟ ಜಾತಿಯವ್ರನ್ನ, ಹಿಂದುಳಿದವ್ರನ್ನ ಹೇಗೆ ನಡೆಸ್ಕೊಳ್ಳುತ್ತೆ
ನೋಡಿ, ಸಂಘದಲ್ಲಿ ಜಾತೀಯತೆ ಇಲ್ಲ, ಮೇಲು ಕೀಳು ಅನ್ನುವಂತಹ ಯಾವುದೇ ರೀತಿಯ ಏನು ಮಡಿವಂತಿಕೆ ಕಂಡು ಬರೋದಿಲ್ಲ. ಅದು ಬಹಿರಂಗವಾಗಿ ಕಾಣೋದಿಲ್ಲ, ಅಂತರಂಗದಲ್ಲಿ ಕಾಣುತ್ತೆ. ಯಾವ ರೀತಿ ಅಂತ ಹೇಳಿದರೆ, ಯಾವುದೇ ವ್ಯಕ್ತಿ ಶಾಖೆಗೆ ಅಂತ ಬಂದರೆ ಅವನು 1 ಗಂಟೆಗಳ ಶಾಖಾ ಚಟುವಟಿಕೆ ಇರುತ್ತೆ. ಅಲ್ಲಿ ಅವನು ಆಡ್ತಾನೆ, ಹಾಡ್ತಾನೆ, ಕುಣಿತಾನೆ, ಎಲ್ಲ ಮಾಡ್ಕೊಂಡು ಹೋಗ್ತಾನೆ. ಆ ರೀತಿ ಹಲವಾರು ವರ್ಷ ಬಂದಂಥವನು ಅಥವಾ ಅವನ ಬುದ್ಧಿವಂತಿಕೆಯ ಮೇಲೆ ಬೇಗ ಎನ್ಕ್ಯಾಶ್ ಅಂದರೆ ವಿಚಾರವಂತಿಕೆಯನ್ನು ಬೆಳೆಸ್ಕೊಂಡಂಥ ವ್ಯಕ್ತಿಯನ್ನು ಆತನಿಗೆ ಒಂದು ಹುದ್ದೆಯನ್ನು, ಅಂದರೆ ಮುಖ್ಯ ಶಿಕ್ಷಕ ಅನ್ನುವಂಥ ಹುದ್ದೆಯನ್ನು ಅಥವಾ ಕಾರ್ಯವಾಹ ಅನ್ನುವಂಥ ಒಂದು ಸ್ಥಾನವನ್ನು ಕೊಡ್ತಾರೆ. ಆ ರೀತಿ ಬೆಳೆಯುವಂಥ ಕಾರ್ಯಕರ್ತರು ಆ ಭಾಗದಲ್ಲಿ ಸಂಘಟನೆಯ ಬೆಳವಣಿಗೆಗೆ ನಿರ್ಣಾಯಕರಾಗಿರ್ತಾರೆ. ಇದು ಒಂದು ಭಾಗ. ಆದರೆ ಎಲ್ಲಿ ನಗರಗಳು, ಎಲ್ಲಿ ಸಣ್ಣ ಸಣ್ಣ ಊರುಗಳಿದೆ, ಯಾವ್ಯಾವ ಪ್ರದೇಶಗಳಿದೆ, ಈಗ ಹಳೆ ಮೈಸೂರು ಭಾಗದಲ್ಲಿ ಹೋದರೆ ಹೆಚ್ಚು ಜನ ಒಕ್ಕಲಿಗರಿದ್ದಾರೆ. ಅದೇ ನಾವು ಕೋಲಾರ ಅಥವಾ ಚಿತ್ರದುರ್ಗ ಭಾಗಕ್ಕೆ ಹೋದರೆ ಅಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದವರು ಹೆಚ್ಚಿಗೆ ಇದ್ದಾರೆ. ಹಾಗೇನೆ ಒಂದು ಸ್ವಲ್ಪ ಇದಕ್ಕೆ ಹೋದರೆ, ನಮ್ಮ ಉತ್ತರ ಕರ್ನಾಟಕದ ಇದರಲ್ಲಿ ಹೋದರೆ ಲಿಂಗಾಯತ ಆ ಸಮುದಾಯದವರು ಅಥವಾ ಈ ವಾಲ್ಮೀಕಿ ಸಮುದಾಯದವರು ಎಲ್ಲ ಸಿಗ್ತಾರೆ. ಅಂದರೆ ಯಾವ ಭಾಗದಲ್ಲಿ ಯಾರು ಇರ್ತಾರೆ ಅಂಥವರನ್ನು ಸಂಘದ ಶಾಖೆ ಒಳಗಡೆ ಅವರನ್ನು ಕರ್ಕೊಳ್ಳೋಕೆ ಅವರು ತಂತ್ರಗಾರಿಕೆ ಮಾಡುವಂಥದ್ದು ಏನು ಅಂದರೆ, ಒಂದು ಹುದ್ದೆಯನ್ನು, ಅಂದರೆ ಅಧ್ಯಕ್ಷ, ನಮ್ಮ ಸರಳವಾಗಿ ನಮ್ಮೆಲ್ಲರಿಗೂ ಅರ್ಥವಾಗುವಂಥ ಭಾಷೆ ಅಧ್ಯಕ್ಷ, ಆದರೆ ಸಂಘದ ಭಾಷೆಯಲ್ಲಿ ಅವರಿಗೆ ಸಂಘ ಚಾಲಕ್ ಅಂತ ಕರೀತಾರೆ. ಆ ಸಂಘ ಚಾಲಕ ಹುದ್ದೆಯನ್ನು ಕೊಟ್ಟು ಅವರನ್ನು ಮುಂದೆ ಇಟ್ಕೊಂಡು ಆ ಭಾಗದಲ್ಲಿ ಯುವಕರನ್ನು ಮತ್ತು ಬೇರೆ ಶಾಖೆಗೆ ಆಕರ್ಷಣೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ. ಆದರೆ ಈ ಭಾಗದಲ್ಲಿ ಯಾರು ಈ ರೀತಿ ಯಾರು ಆಕರ್ಷಿತರಾಗ್ತಾರೆ, ಅವರು ಈ ರಾಷ್ಟ್ರೀಯ ದೇಶಭಕ್ತಿಯ ವಿಚಾರಧಾರೆಗೆ ಮಾರು ಹೋಗಿ ಆ ರಾಷ್ಟ್ರೀಯ ವಿಚಾರಧಾರೆಗೆ ತಮ್ಮನ್ನು ತಾವು ಅರ್ಪಣೆ ಮಾಡ್ಕೊಳ್ತೀವಿ ಅಂತೇಳಿ ಸಂಘದ ಪ್ರಚಾರಕರಾಗ್ತಾರೆ. ಅಂತಹ ವ್ಯಕ್ತಿಗಳನ್ನು ಅವರು ಸಂಘದ ಒಳಗಡೆ ತಗೊಳ್ತಾರೆ. ಅವರಿಗೆ ಒಂದೆರಡು ವರ್ಷದ ಒಳಗಡೆ ಅವರನ್ನು ಆ ಕಚೇರಿಯ ನೆಲ ಒರೆಸ್ಲಿಕ್ಕೆ, ಅಡುಗೆ ಮಾಡಲಿಕ್ಕೆ, ಪಾತ್ರೆ ತೊಳಿಲಿಕ್ಕೆ, ಕಕ್ಕಸ್ ತೊಳಿಲಿಕ್ಕೆ ಇಟ್ಕೊತಾರೆ. ಇದನ್ನು ನಾನು ಗಂಭೀರವಾಗಿ ಆರೋಪ ಮಾಡ್ತಿದ್ದೀನಿ. ಯಾಕೆಂದರೆ ಅಂತಹ 3-4 ಜನ ನನ್ನ ಕಣ್ಣು ಮುಂದೆ ಇದ್ದರು.
ಒಬ್ಬರು ಬೀದರ್ನ ವ್ಯಕ್ತಿ, ಮೂಲ ಬೀದರ್ನವರು, ಅವರೊಂದು 60 ವರ್ಷ ದಾಟಿದೆ ವಯಸ್ಸು. ಅವರು 40 ವರ್ಷಗಳಿಂದ ಸ್ವಲ್ಪ ಹೆಚ್ಚು ಕಡಿಮೆ ಅವರು ಕಚೇರಿಯಲ್ಲೇ ಕೆಲಸ ಮಾಡ್ತಿದ್ದಾರೆ. ನನಗೆ ನೆನಪಿದ್ದಾಗೆ ಸುಮಾರು 35 ವರ್ಷಗಳಾಯಿತು. 35 ವರ್ಷಗಳು ಶಿವಮೊಗ್ಗದಲ್ಲಿದ್ದರು, ಯಾದವ ಸ್ಮೃತಿಯಲ್ಲಿದ್ದರು, ಈಗ ಬೇರೆ ಇನ್ನೆಲ್ಲೋ ಇದ್ದಾರೆ ಅಂತ. ಅವರು ಕಾರ್ಯಾಲಯದಲ್ಲಿ ನೆಲ ಒರೆಸೋದು, ಕಸ ಹೊಡೆಯೋದು, ಪಾತ್ರೆ ತೊಳೆಯೋದು ಮತ್ತು ಕಕ್ಕಸ್ ತೊಳೆಯೋದಕ್ಕೆ ಸೀಮಿತ ಆಗಿದೆ. ಇನ್ನು ಯಾವುದೋ ಭಾಗದಲ್ಲಿ ಯಾರೋ ಒಕ್ಕಲಿಗಾದಂಥವನು ಸಂಘದ ಚಟುವಟಿಕೆಗೆ ಬರ್ತಾರೆ, ಅವರು ಸಂಘದಲ್ಲಿ ಬೆಳೀತಾರೆ, ಅವ್ರಿಗೊಂದಷ್ಟು ದಿನ ಆ ಸ್ಥಾನಮಾನ ಇರ್ತದೆ. ಆಮೇಲೆ ತಗೊಂಡೋಗಿ ಯಾವುದಾದ್ರೂ ಸಂಘ ಪರಿವಾರದ ಯಾವುದೋ ಒಂದು ಸಂಘಟನೆಯ ಪ್ರಮುಖ ಹುದ್ದೆಗೆ ಕೂರಿಸ್ಬಿಡ್ತಾರೆ. ಅಲ್ಲಿ ಅವರೊಬ್ಬರು ಮ್ಯಾನೇಜರ್ ಅಷ್ಟೇ, ಅವ್ರಿಗೆ ಇನ್ಯಾವುದೇ ಇದಿರಲ್ಲ. ಆದರೆ ಸಂಘದ ಈ ಎಲ್ಲ ವಿಚಾರಗಳ ನಿರ್ಣಾಯಕ ಒಂದು ಸ್ಥಾನ ಇರುತ್ತಲ್ಲ, ಅಂದರೆ ಏನು ಹೇಳ್ತೀವಿ ನಾವು, ಎಕ್ಸಿಕ್ಯೂಟಿವ್ ಪೋಸ್ಟ್. ಆ ಎಕ್ಸಿಕ್ಯೂಟಿವ್ ಪೋಸ್ಟಲ್ಲಿ ಯಾವುದೇ ದಲಿತರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಅದರ್ ಕಮ್ಯುನಿಟೀಸ್ ಅಂದರೆ ಶೂದ್ರ ಜಾತಿಗೆ ಸೇರಿದಂಥವ್ರು ಎಲ್ಲೂ ಇರುವಂಥದ್ದು ನನ್ನ ಕಣ್ಣಿಗೆ ಇವತ್ತಿನವರೆಗೆ ಕಂಡಿಲ್ಲ. ಇನ್ನು ಕೆಲವರನ್ನ ಏನೋ ಅವನ ಬುದ್ಧಿವಂತಿಕೆ ಇದ್ದರೆ ನೀನು ಪುಸ್ತಕ ಬರ್ಕೊಂಡು ಕೂತಿರಪ್ಪ ಅಷ್ಟೇ, ಅವರು ಇನ್ನು ಯಾವ ಸಮಾಜಕ್ಕೂ ಗೊತ್ತಾಗದಾಗೆ ಒಂದು ಮೂಲೆಯಲ್ಲಿ ಕೂರಿಸ್ಬಿಡ್ತಾರೆ. ನಿನ್ನ ಬುದ್ಧಿ ಇದೆ, ನೀನು ಬರಿ, ನೀನು ಈ ಸಂಸ್ಥೆಯನ್ನು ನಿಭಾಯಿಸಲಿಕ್ಕೆ ನಿನಗೆ ಚಾಕಚಕ್ಯತೆ ಇದೆ, ನೀನು ನಿಭಾಯಿಸು. ಈ ರೀತಿ ಒಬ್ಬೊಬ್ಬರನ್ನ ಒಂದೊಂದ್ಸಲಿ ಕೂಡ್ತಾರೆ. ಅದರ ನಿರ್ಣಾಯಕವಾದಂತಹ ಎಲ್ಲ ನಿರ್ಣಯಗಳನ್ನು ವಿಶೇಷವಾಗಿ ಏನು ವೈದಿಕ ಅಥವಾ ಬ್ರಾಹ್ಮಣ ಸಮುದಾಯದವರೇ ಆ ನಿರ್ಣಯ ಇದನ್ನು ಮಾಡ್ತಾರೆ. ಇದು ಅತ್ಯಂತ ವ್ಯವಸ್ಥಿತವಾಗಿ ತುಂಬ ಹಿಂದೆಯಿಂದ ನಡ್ಕೊಂಡ್ಬಂದಿದೆ, ಈಗಲೂ ನಡೀತಾ ಇದೆ, ಮುಂದೆನೂ ನಡೆಯುತ್ತೆ.
ಈಗ ಅಲ್ಲಿಗೆ ಹೋಗ್ತಾರಲ್ಲ ಯುವಕರು, ಅದೇ ಆದಿವಾಸಿಗಳಿರ್ಬೋದು, ಪರಿಶಿಷ್ಟ ಜಾತಿಯವರು ಇರ್ಬೋದು, ಅಥವಾ ಹಿಂದುಳಿದವರು ಇರ್ಬೋದು, ಇನ್ನೊಂದು ಯಾವುದೋ ಜಾತಿಯವರು ಇರ್ಬೋದು, ಅವ್ರಿಗೆ ಗೊತ್ತಾಗಲ್ವಾ ಅಂದರೆ ನಮ್ಮ ಮೇಲೆ ಈ ಥರ ತಾರತಮ್ಯ ಮಾಡ್ತಿದ್ದಾರೆ, ನಮ್ಮನ್ನು ಬರೇ ಹಿಂಗೆ ಕಾಲಾಳುಗಳ ರೀತಿ ಬಳಸ್ಕೊಳ್ತಿದ್ದಾರೆ, ಕೆಲ್ಸಕ್ಕೆ ಬಳಸ್ಕೊಳ್ತಿದ್ದಾರೆ, ನಮ್ಮ ದೇಹಕ್ಕೆ ಕೆಲಸ ಕೊಡ್ತಿದ್ದಾರೆ ಹೊರತು ಮನಸ್ಸಿಗೆ ಅಥವಾ ತಲೆಗೆ ಕೆಲಸ ಕೊಡ್ತಿಲ್ಲ ಅನ್ನೋದು ಗೊತ್ತಾಗಲ್ವಾ?
ನೋಡಿ, ನೀವು ಇದನ್ನು ಹೇಳಿದ್ದಕ್ಕೆ ನನ್ನ ಜೀವನದ ಘಟನೆಯನ್ನೇ ತಮ್ಮ ಗಮನಕ್ಕೆ ತರ್ತೀನಿ. ನಾನು ಒಂದಿಷ್ಟು ಪ್ರಶ್ನೆ ಮಾಡ್ತಾ ಇದ್ದೆ. ಪ್ರಶ್ನೆ ಮಾಡಿದ ಕಾರಣಕ್ಕಾಗಿ ನನ್ನನ್ನು ನಿರ್ಲಕ್ಷ್ಯ ಮಾಡಿದರು. ಅದಾದ ಮೇಲೆ ನನ್ನನ್ನು ಯಾವುದೇ ಕಾರ್ಯಕ್ರಮಗಳಿಗೆ ನನ್ನನ್ನು ಕರೆಯೇ ಇಲ್ಲ. ಅದು ಏನು ಕೆಲಸ ಮಾಡಲಿಕ್ಕೆ ನಿರ್ಲಕ್ಷ್ಯ ಮಾಡಿದರು. ಆಗ ನಾನೊಂದು ಪತ್ರವನ್ನು ಬರೆದೆ. ಹನುಮೇಗೌಡ ಹೇಳಿ ಕೇಳಿ ಶೂದ್ರ, ಕೆಲಸ ಮಾಡಲಿಕ್ಕೆ ಮೈಯಲ್ಲಿ ಶಕ್ತಿ ಇಲ್ಲ, ಬುದ್ಧಿಯಿಂದ ಕೆಲಸ ಮಾಡ್ತಾನೆ ಅಂದರೆ ತಲೆಯಲ್ಲಿ ಬುದ್ಧಿ ಇಲ್ಲ ಅಂತ ನೀವೇನೋ ನಿರ್ಣಯ ಮಾಡಿರಿ, ನನ್ನನ್ನು ದೂರ ತಳ್ಳಿದ್ದೀರಾ, ನಿರ್ಲಕ್ಷ್ಯ ಮಾಡಿದ್ದೀರಾ ಅಂತ. ಒಂದು ಕೈಗೆ ಪತ್ರ ಕೊಡ್ತೀನಿ, ಒಂದು ಪೋಸ್ಟ್ ಮಾಡ್ತೀನಿ, ಒಂದು ಮೇಲ್ ಮಾಡ್ತೀನಿ. ಆದರೂ ಅವರು ಅದಕ್ಕೆ ಉತ್ತರವನ್ನು ಕೊಡದೆ ಕೊನೆಗೆ ಒಂದಿನ ಹೋದಾಗ ಸ್ವಲ್ಪ ಧ್ವನಿ ಇಟ್ಟಾಗ ಹೇಳ್ತಾರೆ, ಇಲ್ಲ ಇಲ್ಲ, ನೀನು BJPಯನ್ನು ನೀನು ಕ್ವಶನ್ ಮಾಡ್ತೀಯ, BJPಯನ್ನು ಬಂದೆ ಬಂದೆ ಅಲ್ಲಿ ಹೇಳ್ತೀನಿ.
ಅಲ್ಲ, ಅದು ನೀವು ಕೇಳಿದ್ದಕ್ಕೆ ಹೇಳಿದ್ರು ಅಥವಾ ಅದೇ ರೀತಿ ಪ್ರತಿಕ್ರಿಯಿಸಿದ್ರು.
ಅಲ್ಲ, ಅದ್ರ ಮುಂದುವರೆದ ಭಾಗ ಹೇಳ್ತೀನಿ,
ನಾನು ಹೇಳ್ತಿರೋದು ಸ್ವತಃ ಈ ಸಮುದಾಯಗಳ ಯುವಕರಿಗೆ ಗ್ರಹಿಸ್ಲಿಕ್ಕೆ ಸಾಧ್ಯ ಆಗಲ್ವಾ, ಆ ಚಟುವಟಿಕೆಗಳು ಆ ರೀತಿ ಇರ್ತವಾ ಅಂತ ಕೇಳ್ತಿದ್ದೀನಿ.
ಅದನ್ನೇ ಹೇಳಲಿಕ್ಕೆ ಹೊರಟಿದ್ದೀನಿ, ಅದನ್ನೇ ಹೇಳಲಿಕ್ಕೆ ಹೊರಟಿದ್ದೀನಿ. ಈ ರೀತಿ ಮಾಡಿದಂಥ ಸಂದರ್ಭದಲ್ಲಿ ಕರೀತಾರೆ, ಆ ಒಂದು ಜಾಗವನ್ನು ತೋರಿಸ್ತಾರೆ, ಒಂದು ಕೆಲಸ ಮಾಡ್ತೀನಿ ಮತ್ತು ನಾನು ಅದೇ ಪ್ರಶ್ನೆಯನ್ನು ಮಾಡ್ತೀನಿ, ನೀನು ಪ್ರಶ್ನೆಯನ್ನು ಮಾಡಿದ್ದಕ್ಕೆ ಅವನನ್ನು ಹೊರಗಡೆ ಹಾಕ್ಬೇಕಲ್ಲ, ಅದಕ್ಕೋಸ್ಕರ ಒಡೆದು ಸುಳ್ಳು ಕೇಸ್ ಹಾಕಿ ಹೊರಗಡೆ ಕಳಿಸ್ತಾರೆ. ಅಂದರೆ ಈ ಎಲ್ಲ ಅರ್ಥ ಆಗುವಂಥ ಎರಡು ಇದಿದೆ. ಒಂದು ಸ್ವತಃ ಅರ್ಥ ಆಗಬೇಕು. ಆ ಅರ್ಥ ಆಗೋದಕ್ಕೆ ನಮ್ಮ ಬುದ್ಧಿ, ಅಂದರೆ ವಿಶೇಷವಾಗಿ ಈ ಜನಾಂಗದವರಿಗೆ ಬುದ್ಧಿ ಕಡಿಮೆ ಇರ್ತದೆ. ಅಕಸ್ಮಾತ್ ಈ ರೀತಿ ಏನಾದ್ರು ಪ್ರಶ್ನೆ ಬುದ್ಧಿ ಇದ್ದು ಪ್ರಶ್ನೆ ಮಾಡಿದರೆ ಅವರನ್ನು ಒಂದೋ ನಿರ್ಲಕ್ಷ್ಯ ಮಾಡ್ತಾರೆ, ಇಲ್ಲ ಒಡೆದು ಗಲಾಟೆ ಮಾಡಿ ಅವನಿಗೆ ತುಳಿತಾರೆ, ಆಗ ಅವನು ಹೊರಗಡೆ ಹೋಗ್ತಾನೆ. ಈ ರೀತಿ ಎರಡೂ ಭಾಗದಿಂದ ಆಗ್ತಾ ಇರೋಂಥ ಈ ಒಂದು ಏನು ಅನ್ಯಾಯದಿಂದ ಇವತ್ತು ನೀವು ಗಮನಿಸಬೇಕು. ಈಗ ಸಂಘಟನೆ ಏನೋ ಇಷ್ಟು ದೊಡ್ಡದಾಗಿ ಬೆಳೆದಿದೆ, ಆದರೆ ಎಷ್ಟು ಜನ ಪ್ರಚಾರಕರು ಈ ರೀತಿ ಸಂಘಟನೆಗೆ ಡೆಡಿಕೇಟ್ ಆಗಿ ಬಂದ್ರಲ್ಲ, ಅವ್ರು ಇವತ್ತು ಎಷ್ಟು ಜನ ವಿರೋಧಿಗಳಾಗಿದ್ದಾರೆ. ಆ ಲೆಕ್ಕ ಇದೆಯಲ್ಲ ನಮ್ಮ ಹತ್ರ, ಅದು ಲೆಕ್ಕ ಇದೆ ಅಂತ ಹೇಳಿದ್ರೆ ಇದೇ ಕಾರಣಕ್ಕೆ. ಅಂದರೆ ನೀವೇನು ಪ್ರಶ್ನೆ ಕೇಳಿದ್ರಲ್ಲ, ಅರ್ಥ ಆಗತ್ತೆ. ಅರ್ಥ ಆಗೋಷ್ಟೊತ್ತಿಗೆ ನಮ್ಮ ವಯಸ್ಸು ಮೀರಿರ್ತದೆ. ವಯಸ್ಸು ಮೀರಿದ್ದು ಅಸಹಾಯಕರಾಗಿರ್ತೀವಿ, ನಮ್ಮ ಭವಿಷ್ಯ ಏನು ಅಂತ ಯೋಚನೆ ಮಾಡುವಂತಹ ದುರವಸ್ಥೆಯಲ್ಲಿರ್ತೀವಿ. ಅಷ್ಟೊತ್ತಿಗೆ ನಮ್ಮ ವಯಸ್ಸು ಕೂಡ ಕ್ಷೀಣಿಸಿರುತ್ತೆ. ದುರ್ದೈವದಿಂದ ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಇರಬೇಕಾದಂಥ ಪರಿಸ್ಥಿತಿ ಇವತ್ತು ಬರ್ತಾ ಇದೆ.
ಓಕೆ, ಈ ಹಿಂದುಳಿದವ್ರನ್ನ ಅಥವಾ ಶೂದ್ರನ್ನ ಅಥವಾ ದಲಿತರನ್ನ ತನ್ನ ತೆಕ್ಕೆಗೆ ತೆಗೆದುಕೊಳ್ಳಿಕ್ಕೆ RSS ಅವ್ರನ್ನ ಆಕರ್ಷಣೆ ಮಾಡಲಿಕ್ಕೆ ಯಾವ ತಂತ್ರವನ್ನು ಹೂಡುತ್ತೆ?
ಈಗ ನೋಡಿ, ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ, ಅಲ್ಲಿ ಒಬ್ಬರು ಬಾಬಾ ಸಾಹೇಬರ ಅನುಯಾಯಿ ಇದ್ದರು. ಏನೋ ತುಂಬ ಖಡಕ್ಕಾಗಿ ಬಾಬಾ ಸಾಹೇಬರನ್ನ ಅನುಸರಣೆ ಮಾಡಿ ಅವರ ವಿಚಾರಗಳನ್ನು ಹೇಳುತ್ತಾ ಇದ್ರು. ಒಂದು ದಿನ ಇದ್ದಕ್ಕಿದ್ದಾಗೆ ಅವರನ್ನು ಎನ್ಕ್ಯಾಶ್ ಮಾಡಿಕೊಂಡ್ರು. ಈಗ ಅವರು ಹೇಳ್ತಿದ್ದಾರೆ, ಇಲ್ಲ ಬಾಬಾ ಸಾಹೇಬರು ವಿಚಾರ ಸರಿ, ಆದರೆ ನಿಜವಾಗಿ ಪಾಲನೆ ಮಾಡೋರು ಇವರೇನೆ. ಯಾರು? RSSನವರು. ಯಾಕೆ? ಇವ್ರಿಗೆ ಅರ್ಥವಾಗಬೇಕಲ್ಲ, ಅವರೊಬ್ಬರು ದಾರಿ ತಪ್ಪಿದ್ದಕ್ಕೆ ಅವರ ಹಿಂಬಾಲಕರೆಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬರ ಜೊತೆಗೆ ನಾವು RSS ಅನ್ನು ಅನುಸರಣೆ ಮಾಡ್ತಿದ್ದೀವಿ. ಬಾಬಾ ಸಾಹೇಬರನ್ನ ಅನುಸರಣೆ ಮಾಡೋರು ಬಾಬಾ ಸಾಹೇಬರ ಸಂವಿಧಾನವನ್ನು ಒಪ್ಪಬೇಕಾಗಿತ್ತಲ್ಲ, ಒಪ್ಪಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿದೆ. ರಾಷ್ಟ್ರಧ್ವಜ
ಬಾಬಾ ಸಾಹೇಬರು ಮನುಸ್ಮೃತಿಯನ್ನು ಸುಟ್ಟಿದ್ರು.
ಅದನ್ನ ಗೊತ್ತಿದ್ದು ಕೂಡ ಇವತ್ತು ಹೇಳ್ತಾರೆ. ಅವ್ರು ಏನು ಹೇಳ್ತಾರೆ, ಹಿಂದೆ ಭಗವದ್ಗೀತೆಯನ್ನು ವಿರೋಧ ಮಾಡಿ ಹೇಳ್ತಾ ಇದ್ರು. ಭಗವದ್ಗೀತೆಯಲ್ಲಿ ಹೇಳ್ತಾರೆ ಚಾತುರ್ವರ್ಣ ಮಯಾ ಸೃಷ್ಟಂ ಅಂತ ಹೇಳಿ ಭಗವದ್ಗೀತೆನ ಹೇಳ್ತಾರೆ. ನಾನು ಭಗವದ್ಗೀತೆ ಕಲ್ತಿದ್ದೀನಿ, ಮಕ್ಕಳಿಗೂ ಕಲಿಸಿದ್ದೀನಿ. ಒಳ್ಳೆಯದು ಎಲ್ಲಿದೆಯೋ ಎಲ್ಲವನ್ನು ತಗೊಳ್ಳೋಣ, ಆದರೆ ದೋಷವನ್ನು ಎಲ್ಲಿದೆಯೋ ಅದನ್ನು ಹೇಳಬೇಕಲ್ಲ. ಆದರೆ ಇವತ್ತು ಭಗವದ್ಗೀತೆ ಭಾರಿ ಶ್ರೇಷ್ಠ ಅಂತ ಅವರು ಹೇಳ್ತಾ ಇದ್ದಾರೆ. ಅಂದರೆ ಎಲ್ಲೋ ಒಂದು ಕಡೆ ಈ ಯಾರು ಪ್ರಮುಖ ಪ್ರಭಾವಿ ವ್ಯಕ್ತಿಗಳು ಅಂಥವರನ್ನು ಹೈಜಾಕ್ ಮಾಡ್ಕೊಳ್ತಾ ಇದ್ದಾರೆ. ಹೈಜಾಕ್ ಮಾಡ್ಕೊಳ್ಳೋದು ದುಡ್ಡು ಮತ್ತು ಅವರಿಗೆ ಸ್ಥಾನಮಾನ, ಈ ಎರಡರಲ್ಲಿ ಯಾವುದೋ ಒಂದು ಮಾಡುವುದರಿಂದ ಈ ಆಕರ್ಷಣೆಗೆ
ಅಲ್ಲ, ಅದು ಒಂದು ಹೌದೌದು, ರಾಜಕಾರಣದಲ್ಲಿ ರಾಜಕಾರಣದ ಮುಖಾಂತರ BJP ಮುಖಾಂತರ ಆ ಥರದ್ದೊಂದು ಮಾಡ್ತಿದ್ರೆ ಅದು ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಿದೆ ಸರಿ. ಆದರೆ ಶಾಖಾ ಮಟ್ಟದಲ್ಲಿ ಹೊಸದಾಗಿ ಈ ಥರ ಇವನು ಈ ಹಿಂದುಳಿದವ್ರನ್ನ, ದಲಿತರನ್ನ, ಶೂದ್ರನ್ನ, ಆದಿವಾಸಿಗಳನ್ನ ಇವ್ರನ್ನೆಲ್ಲರನ್ನು ಅಟ್ರಾಕ್ಟ್ ಮಾಡಬೇಕು ಅಂದರೆ ಅಲ್ಲಿ ಬೇರೆ ರೀತಿ ಕಾರ್ಯಸೂಚಿ ಇರ್ಬೇಕಲ್ವ ಅದಕ್ಕೆ?
ಇಲ್ಲ ಇಲ್ಲ, ಅದಕ್ಕೆ ಕಾರ್ಯಸೂಚಿಗೆ ಇನ್ನೊಂದು ಭಾಗ ಇದೆ, ಸೇವಾ ಮಾಧ್ಯಮ ಅಂತ. ಸೇವಾ ಮಾಧ್ಯಮ ಇದೆ.
ಹ್ಞೂ
ಸೇವಾ ಮಾಧ್ಯಮ ಅಂತ ಹೇಳಿದ್ರೆ ಯಾವ ಒಂದು ದಲಿತ ಕೇರಿಗಳಿದೆಯಲ್ಲ ಅಲ್ಲಿ ಸಂಸ್ಕಾರದ ಹೆಸರುಗಳಲ್ಲಿ ಹೋಗಿ ಅವರಿಗೆ ಶಿಕ್ಷಣವನ್ನು ಕೊಡುವಂಥದ್ದು, ಸಂಸ್ಕಾರವನ್ನು ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ
ಅವರಿಗೆ ಬಟ್ಟೆಗಳನ್ನು, ಪುಸ್ತಕಗಳನ್ನು ಉಚಿತವಾಗಿ ಕೊಡುವಂಥದ್ದನ್ನು ಮಾಡ್ತಾರೆ. ಅವರನ್ನು ನಮ್ಮ ಮನೆ ಮನೆಗೆ ಹೋಗಿ ಅವರ ವಿಶ್ವಾಸವನ್ನು ಗಳಿಸುವಂಥದ್ದು ಮಾಡ್ತಾರೆ. ಈ ವಿಶ್ವಾಸವನ್ನು ಗಳಿಸ್ತಾ ಗಳಿಸ್ತಾನೆ ಅವರನ್ನು ಗೊತ್ತಿಲ್ಲದ ಹಾಗೆ ಈ ಸಂಘದ ವಿಚಾರಧಾರೆಗೆ ಬರೋ ಹಾಗೆ ಮಾಡಿರ್ತಾರೆ. ಆದರೆ ಈ ವಿಚಾರಧಾರೆ ಇದು ಸರಿ ಅಲ್ಲ ಅಂತ ಹೇಳೋದಕ್ಕೆ ಅಲ್ಲಿನವರು ಯಾರಾದರೂ ಅವರಿಗೆ ಗೈಡ್ ಮಾಡಬೇಕು, ಅಥವಾ ಈ ಚಟುವಟಿಕೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಪ್ಪ ನೀವು ದಾರಿ ತಪ್ಪಿದಿರಿ ಅಂತ ಹೇಳುವಂತಹ ಹೊರಗಿನವರಾದರೂ ಹೋಗುವಂತ ಹೇಳುವಂಥ ಒಂದು ವ್ಯವಸ್ಥೆ ಇದೆ ಬೇಕಲ್ಲ.
ಹ್ಞೂ
ಆ ವ್ಯವಸ್ಥೆ ಬೇರೆ ಇಲ್ಲದೆ ಪರಿಸ್ಥಿತಿ ಇದೆ. ಇವತ್ತು ರಾಷ್ಟ್ರೋತ್ಥಾನ ಪರಿಷತ್ತಿನ ಹೆಸರಿನಲ್ಲಿ ಅಥವಾ ಸೇವಾ ಭಾರತಿ ಹೆಸರಿನಲ್ಲಿ ಸೇವಾ ಬಸ್ತಿ ಎನ್ನುವಂಥ ಕೇಂದ್ರಗಳನ್ನು ಇಟ್ಕೊಂಡು ಈ ಸಂಸ್ಕಾರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇಲ್ಲಿ ಸರ್ಕಾರದ ಚಟುವಟಿಕೆಗಳು ಸರಿಯಾಗಿ ಇದ್ದಿದ್ದರೆ ಈ ದುರವಸ್ಥೆ ಅಂದರೆ ಏನು, ಸೇವಾ ಬಸ್ತಿಗಳು ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಲ್ಲಿ ವಾಸ ಮಾಡ್ತಿದ್ರಲ್ಲ ಅಲ್ಲಿ ಇವರು ನುಗ್ಗೋದಕ್ಕೆ ಅವಕಾಶ ಇರ್ತಿರಲಿಲ್ಲ. ಆದರೆ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರದ ಕೊರತೆಯಿಂದಾಗಿ ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ವಾಸ ಮಾಡುವಂಥ ಜಾಗಗಳಲ್ಲಿ ಕೊರತೆಗಳು ಎದ್ದು ಕಾಣ್ತಾ ಇದ್ದಾವೆ. ಆ ಕೊರತೆಯನ್ನು ತುಂಬುವ ನೆಪದಲ್ಲಿ ಇವರು ಹೋಗ್ತಾ ಇದ್ದಾರೆ. ಅದು ಅವರ ದುರ್ಬಳಕೆ ವ್ಯವಸ್ಥಿತವಾಗಿ ಮಾಡ್ಕೊಳ್ತಾ ಇದ್ದಾರೆ.
ಈಗ ನೋಡಿ, ಹಿಂದುಳಿದವರೆಲ್ಲ ಒಂದಾಗಲಿಕ್ಕೆ ಅವ್ರಿಗೆ ಒಬ್ಬ ಪೊಲಿಟಿಕಲ್ ಐಕಾನ್ ಆಗಲಿ ಅಥವಾ ಕಲ್ಚರಲ್ ಐಕಾನ್ ಆಗಲಿ ಇಲ್ಲ. ಆದರೆ ಪರಿಶಿಷ್ಟ ಜಾತಿಯಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅಂತವ್ರು ಒಬ್ರು ಇದ್ದಾರೆ. ಹಾಗಾಗಿ ಆ ಸಮುದಾಯ ಇನ್ನೂ ಜಾಗೃತವಾಗಿದೆ. ಹಂಗಿದ್ರೂ ಕೂಡ ಅಂಬೇಡ್ಕರ್ ಅಂತಹ ಬೆಳಕು ಅಥವಾ ದೀಪ ಏನು ಮಾರ್ಗದರ್ಶಕರು ಇದ್ದರೂ ಕೂಡ ಆ ಸಮುದಾಯದವ್ರನ್ನ ಇವರು ಸೆಳೀತಿದಾರಲ್ಲ ಅಂದರೆ ಆ ಥರದ್ದು ಏನು ಅಂತಹ ಅಂಶ ಏನು ಅಂತ.
ಇಲ್ಲಿ ಇನ್ನೊಂದು ದೊಡ್ಡ ಕೊರತೆ ಇದೆ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿದ್ದಾರೆ. ಆ ಅನುಯಾಯಿಗಳೇನು ಮಾಡ್ತಾ ಇದ್ದಾರೆ, ಅಂಬೇಡ್ಕರ್ ಪುತ್ಥಳಿಯನ್ನು, ಅಂಬೇಡ್ಕರ್ ಭವನವನ್ನು ಸ್ಥಾಪನೆ ಮಾಡೋದ್ರಲ್ಲಿ ಸೀಮಿತ ಆಗಿದ್ದಾರೆ. ಅದಕ್ಕೆ ಇವರ ಹೋರಾಟ, ಚೀರಾಟ, ಹಾರಾಟಗಳು ನಡೀತಾ ಇದೆ. ಆದರೆ ಅದೇ ವ್ಯಕ್ತಿಗಳು ನಮ್ಮ ಸಮುದಾಯದಲ್ಲಿ ಇರುವಂತಹ ತುಳಿತಕ್ಕೆ ಅಥವಾ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ತುಳಿತಕ್ಕೆ, ದೌರ್ಜನ್ಯಕ್ಕೆ ಒಳಗಾಗಿರುವಂಥ ಆ ವ್ಯಕ್ತಿಗಳನ್ನು ಮೇಲೆತ್ತಬೇಕು ಅನ್ನುವಂಥ ವಿಚಾರಧಾರೆಗೆ ಸಮಯ ಕೊಡಬೇಕಾಗಿದೆಯಲ್ಲ.
ಅವರ ಸಮುದಾಯದವರೇ ಅವರ ಸಮುದಾಯವನ್ನು ಮೇಲೆತ್ತಕ್ಕೆ ಸಮಯ ಕೊಡ್ತಾ ಇಲ್ಲ. ಇದು ಒಂದು ದೊಡ್ಡ ಕೊರತೆ. ಎಲ್ಲಿಗ ನೀವು ಏನು ಹೇಳಿದ್ರಿ, ಬಾಬಾ ಸಾಹೇಬ್ರು ಹೇಳ್ತಾರೆ ಶಿಕ್ಷಣ, ಹೋರಾಟ, ಸಂಘಟನೆ ಅಂತ ಹೇಳಿ. ಶಿಕ್ಷಣವನ್ನು ಪಡಿಬೇಕು. ಆ ಶಿಕ್ಷಣವನ್ನು ಪಡೆದಂಥವರು ಅವರ ಸ್ವಾರ್ಥಕ್ಕೆ ಮಾತ್ರ ಅವರು ಬಳಕೆ ಮಾಡ್ಕೊಳ್ತಾ ಇದ್ದಾರಾ ಅನ್ನುವಂಥ ಒಂದು ನೋವು ಕೂಡ ನನಗಿದೆ. ತಾವು ಕಳೆದಂಥ ಶಿಕ್ಷಣವನ್ನು ಅವರ ಕೇರಿಯಲ್ಲಿರುವಂಥವ್ರಿಗೆ ಬೇರೆಯವ್ರಿಗೂ ಶಿಕ್ಷಣ ಕೊಟ್ಟರೆ ಸಹಜವಾಗಿ ಅಲ್ಲೊಂದಷ್ಟು ಸಂಸ್ಕಾರ ಬರುತ್ತೆ, ಅವ್ರಿಗೊಂದಿಷ್ಟು ಜ್ಞಾನ ವೃದ್ಧಿ ಆಗುತ್ತೆ. ಆ ಕೆಲಸವನ್ನು ಅವರು ಮಾಡೋದ್ರಲ್ಲಿ ಎಲ್ಲೋ ಒಂದು ಕಡೆ ವಿಫಲ ಆಗ್ತಾ ಇದ್ದಾರಾ ಅನ್ನುವಂಥದ್ದು ಒಂದು ಭಾಗ. ಆದರೆ ಸಂಘಟನೆ ಅನ್ನುವಂಥದ್ದು ಇದೆ. ಸಂಘಟನೆ ದಲಿತ ಚಳುವಳಿಯಾಗಿ ಸಂಘಟನೆಯಾಗಿ ಶಕ್ತಿಯುತವಾಗಿದ್ದಾವೆ. ಆದರೆ ಆ ಎಲ್ಲ ಶಕ್ತಿಯನ್ನು ಅವರು ಕೇವಲ ಈ ಪುತ್ಥಳಿ ಮತ್ತು ಅಂಬೇಡ್ಕರ್ ಭವನ ಸ್ಥಾಪನೆಗೆ ಮಾತ್ರ ಸೀಮಿತ ಆಗಿದೆ. ಅದು ಆಗುವಂಥದ್ದನ್ನು ಒಂದು ಸ್ವಲ್ಪ ದಿಕ್ಕು ಹೊರಳಿಸಿದರೆ, ತಮ್ಮ ದಿಕ್ಕನ್ನು ಅವರ ಸಮುದಾಯದ ಏಳಿಗೆಗಾಗಿ, ಇನ್ನೂ ಬೇಕಾದಷ್ಟು ಜನ ಅವರ ಸಮುದಾಯದ ಏಳಿಗೆಗೆ ಅಂದರೆ ಏನು ಬಹುಜನ ಸಮಾಜವನ್ನು ಸಮವಾಗಿ ನೋಡಬೇಕು ಅನ್ನೋಂಥ ವಿಚಾರಧಾರೆಯಲ್ಲಿರುವಂಥ ಬೇಕಾದಷ್ಟು ಜನ ನನ್ನಂಥವ್ರು ಇದ್ದಾರೆ. ಅವರ ಸಹಕಾರವನ್ನು ಪಡ್ಕೋಬೇಕು. ಈ ಸಮಯ ಕೇಳಿದರೆ ನಮ್ಮಂಥವ್ರು ಕೊಡ್ಲಿಕ್ಕೂ ರೆಡಿ ಇರುವಂಥವ್ರು ಇದ್ದೀವಿ ಬೇಕಾದ ಸಮಾಜದಲ್ಲಿ, ಅಂಥವ್ರನ್ನ ಬಳಸ್ಕೋಬೇಕು. ಆ ಸಮುದಾಯದವರು ಅದನ್ನು ಮಾಡಬೇಕಾಗಿದೆ.
ಓಕೆ, ಈಗ RSS ಅಲ್ಲಿ ಕೂಡ ಒಂದು ಶ್ರೇಣೀಕೃತ ವ್ಯವಸ್ಥೆ ಇದೆ. ಈಗ ಅಲ್ಲಿ RSS ಅಲ್ಲಿ RSSನ ಸರ್ಸಂಘ ಚಾಲಕರಾಗೋರೇ ಬೇರೆ, ವಿಶ್ವ ಹಿಂದೂ ಪರಿಷತ್ನ ಮುನ್ನಡೆಸೋರು ಬೇರೆ, ನೀವು ಕೆಳಗಡೆ ಬಂದರೆ ಬಜರಂಗ ದಳ ಮುನ್ನಡೆಸೋರು ಬೇರೆ, ಬಜರಂಗ ದಳದ ಕಾರ್ಯಕರ್ತರು ಬೇರೆ, ABVP ಕಾರ್ಯಕರ್ತರು ಬೇರೆ. ಸೊ ಈ ಶ್ರೇಣೀಕೃತ ವ್ಯವಸ್ಥೆ ಇದೆಯಲ್ಲ, ಅದನ್ನು ನೀವು ಹೇಗೆ ಗಮನಿಸಿದ್ರಿ RSS ಅಲ್ಲಿ ಇದ್ದವು?
ನೋಡಿ, ಸಂಘದಲ್ಲಿ ಯಾರು ಎಕ್ಸಿಕ್ಯೂಟಿವ್ ಪೋಸ್ಟ್ ನಿರ್ಣಾಯಕ ಸ್ಥಾನ ಇದೆಯಲ್ಲ, ಆ ಸ್ಥಾನಗಳಲ್ಲಿರೋರೆಲ್ಲರೂ ಕೂಡ ಅವರೇನೆ. ಆದರೆ ವಿಶೇಷವಾಗಿ ಬಜರಂಗ ದಳ ಮೋಸ್ಟ್ಲಿ ತಮಗೆ ಗೊತ್ತಿದೆಯೋ ಇಲ್ಲ ಗೊತ್ತಿಲ್ಲ, ಇನ್ನೊಂದು ಹಿಂದೂ ಜಾಗರಣ ವೇದಿಕೆ ಅಂತ ಇದೆ.
ಹ್ಞೂ
ಈ ಹಿಂದೂ ಜಾಗರಣ ವೇದಿಕೆ ಬಜರಂಗ ದಳದಲ್ಲಿರುವಂತಹ ವ್ಯಕ್ತಿಗಳು ಅವರು ತಲೆಯಲ್ಲಿರುವಂಥ ಬುದ್ಧಿಯನ್ನು ರೆಟ್ಟೆಗೆ ಕೊಡುವಂಥವ್ರು.
ಹ್ಞೂ
ವಿಶ್ವ ಹಿಂದೂ ಪರಿಷತ್ನಲ್ಲಿ ತಲೆಯಲ್ಲಿರುವಂಥ ಬುದ್ಧಿಯನ್ನು ಕೈಗೆ ಕೊಡುವಂಥವ್ರು ಅಥವಾ ನಾಲಿಗೆಗೆ ಕೊಡುವಂಥವ್ರು. ಅಂದರೆ ನಾಲಿಗೆ ಅಂದರೆ ಮಂತ್ರಗಳು ಹೇಳಿ ಏನು ವಿಚಾರಗಳನ್ನು ಭಾಷಣ ಕೊಡುವಂಥವ್ರು.
ಹ್ಞೂ ಭಾಷಣ ಮಾಡೋದು.
ಆದರೆ ದುರ್ದೈವ ಬಜರಂಗ ದಳ ಇರಬಹುದು ಅಥವಾ RSSನ ಕೇಡರ್ ಬೇಸ್ ಇರಬಹುದು ಅಥವಾ ಹಿಂದೂ ಜಾಗರಣ ಇರಬಹುದು ಅಥವಾ ಧರ್ಮ ಜಾಗರಣ ಇರಬಹುದು, ಈ ಎಲ್ಲ ಸಂಘಟನೆಗಳಲ್ಲಿ ಬಹುತೇಕರು ಹಿಂದುಳಿದವರೇ ಇದ್ದಾರೆ. ಅವರು ಇಡೀ ಒಡಿ ಬಡಿ ಆ ಮಾನಸಿಕತೆ ಇರುವಂಥವ್ರು. ಯಾಕೆಂದರೆ ತೋಳಲ್ಲಿ ಶಕ್ತಿ ಇರುತ್ತೆ, ಅದನ್ನು ವ್ಯವಸ್ಥಿತವಾಗಿ ಅವರು ಬಳಸ್ಕೊಳ್ತಾ ಇದ್ದಾರೆ. ಆದರೆ ಅದನ್ನು ತಪ್ಪು ಅಂತ ಹೇಳೋ ಅಷ್ಟೊತ್ತಿಗೆ ಈ ಯುವಕರಿದಾರಲ್ಲ, ಯೌವನ, ಆ ಯೌವನ ನಾವು ಹೇಳುವಂಥ ಮಾತುಗಳನ್ನು ಕೇಳೋ ಸ್ಥಿತಿಯಲ್ಲಿ ಇರಲ್ಲ.
ನೋಡಿ, RSS ಅಂತ ಅದೇ RSSನ ಅಂಗಸಂಸ್ಥೆಗಳು, ಈ ಹಿಂದೂ ಜಾಗರಣ ವೇದಿಕೆ, ಬಜರಂಗ ದಳ, ಇನ್ನೊಂದು ಇನ್ನೊಂದು ಇವೆಲ್ಲ ಇದಾವಲ್ಲ, ಇದರಲ್ಲಿ ಸಾವಿರಾರು ಜನ ಯುವಕರು ಭವಿಷ್ಯವನ್ನು ಹಾಳು ಮಾಡ್ಕೊಂಡಿದ್ದಾರೆ, ಕೇಸ್ ಹಾಕ್ಸ್ಕೊಂಡಿದ್ದಾರೆ, ಜೈಲಿಗೆ ಹೋಗಿದ್ದಾರೆ, ಈಗಲೂ ಕೂಡ ಕೋರ್ಟ್ಗಲ್ಲಿತ್ತಿದ್ದಾರೆ. ಹೇಳ್ಕೊಳ್ಳೋಕೆ ಕೆಲಸನೇ ಇಲ್ಲ, ಆದರೆ ಕೋರ್ಟ್ಗಲ್ಲಿತ್ತಿದ್ದಾರೆ. ಈ ಥರದೆಲ್ಲ ಸಮಸ್ಯೆ ಆಗ್ತಿದೆ.
ಆದರೂ ಕೂಡ ಆ ಸಮುದಾಯದವರಿಗೆ ಅಥವಾ ಆ ಥರದ ಆ ಸಮುದಾಯದಿಂದ ಬಂದಂಥ ಯುವಕರಿಗೆ ಗೊತ್ತಾಗ್ತಾ ಇಲ್ವಾ RSS ಅಂದರೆ ಅಥವಾ RSSನ ಅಂಗಸಂಸ್ಥೆಗಳು ಅಂತಂದರೆ ಅವು ಅಪಾಯಕಾರಿ, ನಮ್ಮನ್ನು ಬಳಸಿ ಬಿಸಾಡ್ತವೆ ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇಲ್ವಾ?
ನೋಡಿ, ನನ್ನಂತಹ ನೂರಾರು ಜನರು ಬಳಸಿ ಬಿಸಾಡಲ್ಪಟ್ಟಿದ್ದಾರೆ, ಅವ್ರ ಕಣ್ಣು ಮುಂದೆ ಇದೆ. ಆದರೂ ನಾವು ಹೇಳುವಂತಹ ಮಾತುಗಳನ್ನು ಕೇಳುವಂತಹ ತಾಳ್ಮೆ ಆಗಲಿ ಅಥವಾ ಒಂದು ಸೌಜನ್ಯವಾಗಲಿ ಅವ್ರಿಗಿಲ್ಲ. ಯಾಕೆ ಇಲ್ಲ ಅಂತ ಹೇಳಿದರೆ, ಒಂದು ಆ ರಾಷ್ಟ್ರೀಯತೆಯ ಅಥವಾ ದೇಶಭಕ್ತಿಯ ಅಮಲು ಪಿತ್ತ ನತ್ತಿಗೇರಿರ್ತದೆ. ನಾವು ಹೇಳಿದ ಅವ್ರ ಕಿವಿ ಒಳಗಡೆ ಹೋಗೋದೇ ಇಲ್ಲ. ಈಗ ನಾನು ಏನು ಹೇಳ್ತಾ ಇದ್ದೀನಿ, ನನ್ನ ಅನುಭವವನ್ನು ಹೇಳಿದ್ದೀನಿ. ಬಹುತೇಕ ನಿಮಗೆ ಇವತ್ತೋ ನಾಳೆಯೋ ಒಂದು ವಿಡಿಯೋ ಬರ್ತದೆ. ಒಬ್ಬ ಸ್ವಯಂ ಸೇವಕ, ಆತ ಏನೆಲ್ಲ ಸಂಘದ ದೋಷಗಳಿದೆ ಎಲ್ಲ ದೋಷಗಳನ್ನು ಒಪ್ಕೊಂಡಿದ್ದಾನೆ. ಈ ಒಪ್ಕೊಂಡಿರುವಂಥದ್ದು, ಫೋನಲ್ಲಿ ಮಾತನಾಡಿರುವಂಥದ್ದು ಇವತ್ತು ಅನೇಕರ ಕಿವಿಗೆ ಕೇಳ್ತಾ ಇದೆ, ಬೀಳ್ತಾ ಇದೆ. ನಾವಿವೆಲ್ಲ ಪ್ರಶ್ನೆ ಮಾಡ್ತಾ ಇದ್ದೀವಿ, ಕೇಳ್ಬೋದಲ್ಲ, ಆದರೆ ಕೇಳೋದಿಲ್ಲ. ನನ್ನ ಹತ್ತಿರ ಇರುವಂಥವ್ರು, ಎದುರುಗಡೆ ಸಿಕ್ಕುವಂಥವ್ರು ಅನೇಕರು ನನ್ನನ್ನೇ ಟೀಕೆ ಮಾಡ್ತಾರೆ, ನನ್ನನ್ನೇ ಗೇಲಿ ಮಾಡ್ತಾರೆ. ಯಾಕೆಂದರೆ ನಾವು ಸತ್ಯ ಹೇಳ್ತಿರೋದಕ್ಕೆ. ನಾನು ಕೇಳ್ತೀನಿ, ನಾನು ಹೇಳೋದ್ರಲ್ಲಿ ತಪ್ಪಿದರೆ ನನ್ನ ಜೊತೆಗೆ ಬನ್ನಿ ಮಾತನಾಡೋಣ. ಬರೋದಿಲ್ಲ. ಆದರೆ ಅದ್ರ ಬದಲು ಕೆಟ್ಟದಾಗಿ ಬಿಂಬಿಸ್ತಾರೆ, ಬೈತಾರೆ. ಇದು ಯುವಕರ ತಲೆಯಲ್ಲಿರುವಂತಹ ಆ ಅಮಲಿದೆಯಲ್ಲ, ಏನು ಪಿತ್ತ ನತ್ತಿಗೇರಿರೋದಿತ್ತಲ್ಲ, ಅದು ದೋಷ ಆಗ್ತಾ ಇದೆ. ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಎಲ್ಲಿವರೆಗೂ ಅರ್ಥ ಮಾಡ್ಕೊಳ್ಳಲ್ವೋ ಅಲ್ಲಿವರೆಗೂ ಈ ಸಮಸ್ಯೆಯಿಂದ ಬಗೆಹರಿಸಲಿಕ್ಕೆ ಸಾಧ್ಯ ಇಲ್ಲ. ಈ ಸಂದರ್ಭದಲ್ಲಿ ಹಳ್ಳಿನಲ್ಲಿ ಒಂದು ಮಾತು ಹೇಳ್ತಿರ್ತಾರೆ, ಸ್ವರ್ಗ ಹೇಗಿದೆ, ನರಕ ಹೇಗಿದೆ, ಕಂಡವ್ರು ಯಾರು, ಕೇಳಿದವ್ರು ಯಾರು? ಹಾಗಿದ್ರೆ ನಾನು ಸ್ವರ್ಗ ನರಕ ನೋಡಬೇಕು ಅಂದ್ರೆ ಏನ ಮಾಡಬೇಕು? ನಾನು ಸಾಯಬೇಕು. ನಾನು ಸತ್ತರೆ ಸ್ವರ್ಗ ನರಕ ನೋಡ್ಲಿಕ್ಕೆ ಹೋಗ್ತೀನಿ, ಆದರೆ ಮತ್ತೆ ವಾಪಸ್ ಬರ್ಲಿಕ್ಕಾಗಲ್ಲ. ಅಂದರೆ ಸ್ವರ್ಗನೋ ನರಕನೋ ಕಂಡೋರಿಲ್ಲ, ಕೇಳೋದರಿಲ್ಲ. ಅಂದರೆ ಆ ವ್ಯಕ್ತಿಗಳೇನಿದಾರಲ್ಲ ಇವತ್ತು, ಏನು RSSನ ಈ ನರಕದ ಸುಳಿಯೊಳಗಡೆ ಸಿಕ್ಕಾಕಿ ಒದ್ದಾಡ್ತಿದಾರಲ್ಲ, ಅವರು ಸ್ವರ್ಗನ ನರಕನ ನೋಡಬೇಕು ಅಂತಂದರೆ ಅವರು ಸಾಯಬೇಕು. ಅವಾಗಲೇ ಯಾರಿಗೂ ಅರ್ಥ ಆಗೋದು. ಅಂತಹ ನರಕದಲ್ಲಿ ನಾವು ನೊಂದು ಬೆಂದು ಅನುಭವಿಸಿ ಬಂದಿದ್ದೀವಪ್ಪ, ಅದನ್ನು ಅರ್ಥ ಮಾಡ್ಕೊಳ್ಳಿ, ಅನುಭವವನ್ನು ನಿಮ್ಮ ಜೀವನಕ್ಕೆ ಬಳಸ್ಕೊಳ್ಳಿ, ನೆಮ್ಮದಿಯಾಗಿ ಸುಖ ಶಾಂತಿ ಸಮೃದ್ಧಿಯ ಭವಿಷ್ಯದ ಅಂದರೆ ಭವ್ಯ ಭವಿಷ್ಯತ್ತಿನ ಒಂದು ಭಾರತವನ್ನು ಕಟ್ಟೋಣ ಅನ್ನುವಂಥದ್ದೇ ನನ್ನ ಅಪೇಕ್ಷೆ. ಅದೇ ಕಾರಣಕ್ಕೋಸ್ಕರ ಈ ವಿಚಾರ ನಾನು ನನ್ನ ಜೀವನದ ಹೋರಾಟದ ಭಾಗವಾಗಿ ತಗೊಂಡಿದ್ದೀನಿ ನಾನು.
Thank you ವೀಕ್ಷಕರೇ. ಅನ್ನೋದಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಬಹಳ ಮುಖ್ಯವಾಗಿ ಯುವಕರು, ಅದರಲ್ಲೂ ಶೂದ್ರರು, ಹಿಂದುಳಿದವರು, ದಲಿತರು, ಪರಿಶಿಷ್ಟ ಪಂಗಡದವರು, ಮತ್ತು ಬೇರೆ ಬೇರೆ ಸಣ್ಣ ಪುಟ್ಟ ಸಮುದಾಯದವರು, ಆದಿವಾಸಿಗಳು, ಇವರೆಲ್ಲರೂ ಕೂಡ ಬಹಳ ಎಚ್ಚರಿಕೆಯಿಂದ ಇರಬೇಕು. ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಬೇಕಾದವರು. ಈ ದೇಶ ಸೇವೆ ಹೆಸರಲ್ಲಿರಲಿ, ಶಿಸ್ತಿನ ಹೆಸರಲ್ಲಿರಲಿ, ಸಂಸ್ಕೃತಿ ಹೆಸರಲ್ಲಿರಲಿ, ನೀವು ಎಲ್ಲವನ್ನೂ ನಿಮ್ಗೇನು ಬೇಕೋ ಅದನ್ನು ಮಾಡಿ. ಆದರೆ ನಿಮ್ಮ ಭವಿಷ್ಯವನ್ನು ನೀವು ರೂಪಿಸ್ಕೊಳ್ಳಿ, ಮತ್ತಾರ್ದೋ ಕಾಲಾಳುಗಳಾಗಬೇಡಿ, ಮತ್ತಾರ್ದೋ ಸಿಟ್ಟಿಗೆ ನಿಮ್ಮ ರಟ್ಟೆಯನ್ನು ಬಲಿ ಕೊಡಬೇಡಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ನಿಮಗೇನು ಅನ್ನಿಸುತ್ತೆ RSS ಮಾಡ್ತಿರುವಂಥ ಚಟುವಟಿಕೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? RSS ಹಿಂದುಳಿದವರು ಅಥವಾ ಈ ಮಾರ್ಗಲೈಸ್ಡ್ ಸೊಸೈಟಿನ ಅಂತ ಅಂದ್ಕೊಳ್ಳಿ, ಅವ್ರನ್ನ ಹೇಗೆ ಬಳಸ್ಕೊಳ್ತಿದೆ ಅನ್ನೋದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಜೊತೆ ಜೊತೆಗೆ ನೀವಿನ್ನೂ Vartha Bharatiಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.